ಓಕೆ, ರೆಡಿನಾ? Ready.
Ten, nine, eight, seven, six, five, four, three, two, one.
Hi ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ, ತುಂಬ ಜನ ವೀಡಿಯೋಸ್ನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಆದರೂ ಮಿಸ್ ಮಾಡಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದಾಗ ವೀಡಿಯೋದು ನೋಟಿಫಿಕೇಶನ್ ನಿಮಗೆ ಸೆಂಡ್ ಆಗುತ್ತೆ. ಅದಕ್ಕೋಸ್ಕರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಅಂತಲೇ ಅನ್ಬೋದು. ಸೊ ತುಂಬ ಜನ ಇವಾಗ ರೀಸೆಂಟಾಗಿ ಇತ್ತೀಚೆಗೆ ಬರೋ ಅಂಥ ಎಲ್ಲರೂ ಕೂಡ ಆಲ್ಮೋಸ್ಟು ಐಫೋನ್ನ ತೊಗೋಬೇಕು ಅನ್ನೋದು ತುಂಬ ಜನಕ್ಕೆ ಕ್ರೇಜು. ಎಷ್ಟು ಕ್ರೇಜ್ ಇದೆ ಅಂದರೆ ಇಯರ್ ಆ್ಯಂಡ್ ಇಯರು ಸಿಕ್ಕಾಪಟ್ಟೆ ಗ್ರೋ ಆಗ್ತಿರೋದೆ ಐಫೋನ್ ಸೇಲ್ಸು ಆ್ಯಂಡ್ರಾಯ್ಡ್ ಕಂಪೆ ಕಂಪೇರ್ ಮಾಡಿದ್ರೆ. ಸೊ ಅದೇ ರೀತಿ ಈಗ ಯಾರೇ ಕೂಡ ಮೊಬೈಲ್ನ ತೊಗೋಬೇಕು ಅಂದರೆ ಒಂದು ಐವತ್ತು ಸಾವಿರ ಬಜೆಟಲ್ಲೋ ಇಲ್ಲಾಂದರೆ ಮೂವತ್ತು ಸಾವಿರ ತಗೋಬೇಕು ಅಂದ್ಕೊಂಡಿರೋರು ಕೂಡ ಐವತ್ತು ಸಾವಿರ ಇನ್ನು ಇಪ್ಪತ್ತು ಸಾವಿರ ಹಾಕಿ ಐಫೋನ್ ತೊಗೊಳ್ಳೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ಇರ್ತಾರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆದರೆ ಈಗ ರೀಸೆಂಟಾಗಿ ಬಂದಿರೋಂಥ ಐಫೋನ್ ಫಿಫ್ಟೀನು ಬೆಸ್ಟ್ ಆಗ್ಬೋದಾ ಅಥವಾ ಫೋರ್ಟೀನು ತಗೊಳ್ರೆ ಒಳ್ಳೇದಾ? ಅಂದರೆ ಪ್ರೈಸ್ ಕಡಿಮೆ ಇರುತ್ತೆ ಫಿಫ್ಟೀನ್ಗೂ ಫೋರ್ಟೀನು ಮತ್ತು ತರ್ಟೀನ್ಗೆ ಪ್ರೈಸ್ಗಳು ಕಡಿಮೆ ಇದೆ. ಬಟ್ iPhone thirteen ಮತ್ತು ಫೋರ್ಟೀನು ನಾನು ತಗೋಬೇಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಪೂರ್ತಿ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ವೀಡಿಯೋಸ್ ಎಲ್ಲ ನೋಡಿ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋದ ಇದು ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದಮೇಲೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲನೇದು iPhone thirteen ಮತ್ತು ಫೋರ್ಟೀನು ಮತ್ತು ಫಿಫ್ಟೀನು ಮೇಜರಾಗಿ ಏನೇನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಾನು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಮಿಸ್ ಮಾಡದೆ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಅದನ್ನು ಬಿಟ್ಟರೆ ಈ iPhone fourteen ಮತ್ತು ತರ್ಟೀನ್ ಯಾಕೆ ತಗೋಬೇಡಿ ಅಂತ ಹೇಳೋದಕ್ಕೆ ಮೇಜರ್ ಆಗಿರೋದು ಮೂರು ಕಾರಣ. ಮೊದಲನೇದು ಈ ಐಫೋನ್ ಫಿಫ್ಟೀನಲ್ಲಿ ಬಂದಿರೋಂಥ ಡಿಸ್ಪ್ಲೇದು. ಡಿಸ್ಪ್ಲೇಲಿ ನಿಮಗೆ ಪಂಚೋಲು ಡಿಸ್ಪ್ಲೇ ಇದೆ. ಹಳೆ ಐಫೋನು ತರ್ಟೀನು ಟ್ವೆಲ್ಲು ಎಲ್ಲ ಕೂಡ ಒಂದೇ ಥರ ಸೇಮು, ಮೇಜರಾಗಿ ಯಾವುದೇ ಕೂಡ ಚೇಂಜಸ್ ಆಗಲ್ಲ. ನೋಡಿದ್ರು ಕೂಡ ಅದು ಐಫೋನ್ ಟ್ವೆಲ್ ತರ್ಟೀನ್ ಅನ್ನೋದು ಕೂಡ ಗೊತ್ತಾಗಲ್ಲ. ಆದರೆ ಇವರಿಗೆ ಓಲ್ಡ್ ಡಿಸೈನ್ ಇದೆ, ಬಟ್ ಇದರಲ್ಲಿ ಡೈನಮಿಕ್ ಐಲ್ಯಾಂಡ್ನ ಕೊಟ್ಟಿರೋದ್ರಿಂದ, ಪಂಚೋಲ್ ಕೊಟ್ಟಿರೋದ್ರಿಂದ ಡೈನಮಿಕ್ ಐಲ್ಯಾಂಡ್ದು ಫ್ಯೂಚರ್ಗಳು ತುಂಬ ಸಿಗುತ್ತೆ. ಸೊ ಅದು ಸಖತ್ ಯೂಸ್ ಆಗುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ವಿಡಿಯೋ ಕೂಡ ಮಾಡಿದ್ದೀನಿ ಐಫೋನ್ ಫಿಫ್ಟೀನ್ದು Unboxing video. ಅದರದ್ದು ಕೂಡ ವಿಡಿಯೋ ಕೆಳಗಡೆ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡಿ. ಕಾರ್ಡಲ್ಲೂ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ನೋಡಿದ್ರೆ ಅಲ್ಲೂ ಗೊತ್ತಾಗುತ್ತೆ ನಿಮಗೆ. ಐಫೋನ್ ಫಿಫ್ಟೀನ್ದು Unboxing ನೋಡಿದ್ರೆ ಅಲ್ಲಿ ಪೂರ್ತಿ ಡೀಟೇಲ್ಸ್ ಹೇಳಿದ್ದೀನಿ, ಪ್ರತಿಯೊಂದು ಡೈನಮಿಕ್ ಐಲ್ಯಾಂಡ್ ಫ್ಯೂಚರ್ದೆಲ್ಲ ಹೇಳಿದ್ದೀನಿ. ಸೊ ಅದು ಮಿಸ್ ಆಗುತ್ತೆ ನಿಮಗೆ iPhone fourteen ತಗೊಂಡ್ರೆ. ಪ್ರೈಸ್ ಕಡಿಮೆ ಇದೆ, ಪ್ರೈಸ್ ಬಗ್ಗೆ ಕೊನೆಯಲ್ಲಿ ಹೇಳ್ತೀನಿ. ಬಟ್ ಮೇಜರ್ ಆಗಿ ನಿಮಗೆ iPhone fifteen ತಗೊಂಡ್ರೆ ಈ ಫ್ಯೂಚರು ಸಿಗುತ್ತೆ.
ಅದನ್ನು ಬಿಟ್ಟರೆ ನೆಕ್ಸ್ಟು ಇದರಲ್ಲಿ ತುಂಬ ಫೇಮಸ್ ಆಗಿದ್ದು ಅಂದರೆ, ತುಂಬ ಮೇಜರ್ ಚೇಂಜಸ್ ಅಂದರೆ ಇದರಲ್ಲಿರುವಂಥ ಟೈಪ್ ಸಿ ಚಾರ್ಜಿಂಗ್ ಪೋರ್ಟು. ಇದು one of the huge difference ಅಂತಲೇ ಅನ್ಬೋದು ತರ್ಟೀನ್ ಫೋರ್ಟೀನ್ಗೆ. ಯಾಕಂದರೆ ಲೈಟ್ನಿಂಗ್ ಪೋರ್ಟು ನಾನೇ ಒಂದು ಕಡೆ ನನ್ನ ಹತ್ರ ಇರುವಂಥ ಐಫೋನ್ ತರ್ಟೀನ್ನ ಹೊರಗಡೆ ತಗೊಂಡೋಗಿ ಲೈಟ್ನಿಂಗ್ ಪೋರ್ಟ್ ಚಾರ್ಜರ್ ಇಲ್ಲದೆ ಎಷ್ಟು ಹೊಡೆದಾಡಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಬಟ್ ಟೈಪ್ ಸಿ ಇರೋದ್ರಿಂದ ನಾವು ಯಾವುದೇ ಆಂಡ್ರಾಯ್ಡ್ ಫೋನಲ್ಲೂ ಕೂಡ ಚಾರ್ಜ್ ಕೇಬಲ್ಲು ಕೂಡ ಚಾರ್ಜ್ ಹಾಕ್ಬೋದು. ಅದನ್ನು ಹಾಕ್ಬೇಡಿ ಅಂತ ಹೇಳಿದ್ದಾರೆ. ಬಟ್ ಎಮರ್ಜೆನ್ಸಿ ಸಿಚುವೇಶನಲ್ಲಿ ನೀವು normal Android T V Android ಸ್ಮಾರ್ಟ್ಫೋನ್ದು cable ಕೂಡ ಚಾರ್ಜ್ ಮಾಡ್ಬೋದು. ಟೈಪ್ ಸಿ ಇರೋದ್ರಿಂದ ನಿಮಗೆ ಡೇಟಾ ಟ್ರಾನ್ಸ್ಫರ್ ಮಾಡೋದಾಗಲಿ, ಮೊಬೈಲ್ ಟು ಮೊಬೈಲ್ ಕನೆಕ್ಟ್ ಮಾಡೋದಾಗಲಿ ತುಂಬ ಈಸಿ ಇರುತ್ತೆ ಟೈಪ್ ಸಿ ಕೊಟ್ಟಿರೋದು. ಮತ್ತು ಲೈಟ್ನಿಂಗ್ ಪೋರ್ಟಿಂದ ಟೈಪ್ ಸಿ ತುಂಬ ಚೆನ್ನಾಗಿ ನಮಗೆ ಯೂಸ್ ಆಗೋದ್ರಲ್ಲಿ, ಯೂಟಿಲೈಸ್ ಆಗೋದ್ರಲ್ಲಿ ತುಂಬ ಪ್ರಾಡಕ್ಟು ಕೂಡ ಟೈಪ್ ಸಿ ಇರೋದ್ರಿಂದ ಸಖತ್ ಯೂಸ್ ಆಗುತ್ತೆ ಅದೊಂದು. ಅದನ್ನು ಬಿಟ್ಟರೆ ಮೇಜರಾಗಿ ಕ್ಯಾಮ್ರಾ ಕ್ಯಾಮ್ರಾ ನಾಳೆ ಐಫೋನ್ ತರ್ಟೀನು ಮತ್ತು ಫೋರ್ಟೀನು ಎಲ್ಲಾದ್ರೂ ಕೂಡ ಟ್ವೆಲ್ ಎಮ್ ಪಿ ಕ್ಯಾಮ್ರಾ ಇತ್ತು. ಬಟ್ ಇದರಲ್ಲಿ large sensor forty eight mega ಪಿಕ್ಸೆಲ್ದು large ಸೆನ್ಸರ್ನ ಹಾಕಿದ್ರೆ, ದೊಡ್ಡ ಸೆನ್ಸರ್. ಅದರಿಂದ ತುಂಬ ಒಳ್ಳೆ ಕ್ಲಾರಿಟಿ ಇರೋಂಥ ನಿಮಗೆ ಫೋಟೋನ ಈ ಐಫೋನ್ ಫಿಫ್ಟೀನ್ ಐಫೋನ್ ಫಿಫ್ಟೀನ್ದು ಪೂರ್ತಿ ಕ್ಯಾಮ್ರಾ ಸ್ಯಾಂಪಲ್ ನೋಡಿದ್ದೀನಿ, ವೀಡಿಯೋ ರೆಕಾರ್ಡ್ ನೋಡಿ, ಅಲ್ಟಿಮೇಟಾಗಿ ಬರುತ್ತೆ. ಕಂಪೇರ್ ಮಾಡಿದ್ರೆ ಐಫೋನ್ ತರ್ಟೀನ್ಗೂ ಫೋರ್ಟೀನು ಮತ್ತು ಫಿಫ್ಟೀನ್ ಕಂಪೇರ್ ಮಾಡಿದ್ರೆ ಫಿಫ್ಟೀನ್ ಸಖತ್ತಾಗಿ ಬರುತ್ತೆ. ತುಂಬ ಅಡಿಷ್ನಲ್ ಫ್ಯೂಚರ್ಗಳೆಲ್ಲ ಬಂದಿದೆ ಅದರಲ್ಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಟೂ ಎಕ್ಸ್ ಆಪ್ಟಿಕಲ್ ಝೂಮ್ ಕೂಡ ಮಾಡುತ್ತೆ. ಆದರೆ ಐಫೋನ್ ತರ್ಟೀನ್ ಫೋರ್ಟೀನ್ ಇಲ್ಲ ಅಷ್ಟೊಂದು ಕ್ಯಾಮ್ರಾ ಫೀಚರ್ಗಳಿಲ್ಲ, ಇದೆ, ಬಟ್ ಆದರೂ ಅದಕ್ಕಿಂತ ತುಂಬ ಅಡ್ವಾನ್ಸ್ ಆಗಿ ಈ ಐಫೋನ್ ಫಿಫ್ಟೀನಲ್ಲಿ ಬರುತ್ತೆ. ಸೊ ಅದೊಂದು ಇನ್ನೊಂದು ಇಂಪಾರ್ಟೆಂಟ್ ಅಂತ ಅನ್ಬೋದು. ಕ್ಯಾಮ್ರಾಗೋಸ್ಕರನೇ ಐಫೋನ್ ತಗೊಳ್ಳೋದಾದ್ರೆ ಇದು ಕ್ಯಾಮ್ರಾ ಫ್ಯೂಚರಲ್ಲಿ ಐಫೋನ್ ಫಿಫ್ಟೀನ್ ಲೇಟೆಸ್ಟ್ ಮಾಡಲ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಸಿಗುತ್ತೆ. ಇನ್ನೇನೋ ರೀಸೆಂಟಾಗಿ ಐಫೋನ್ ಸಿಕ್ಸ್ಟೀನು ಕೂಡ ಬರುತ್ತೆ. ಆಗ ಐಫೋನ್ದು ಒಂದು ವರ್ಷ ಹಳೇದೆ ಅಂತ ಅನ್ನಿಸ್ಬೋದು. ಬಟ್ ಫ್ಯೂಚರ್ ವೈಸು ಮೇಜರಾಗಿ ತರ್ಟೀನು ಫೋರ್ಟೀನು ಆಗದಿರೋಂಥ ಮೇಜರ್ ಚೇಂಜಸ್ ಎಲ್ಲ ಈ ಫಿಫ್ಟೀನ್ ಆಗಿದೆ. ಅದಕ್ಕೋಸ್ಕರ ಈ ಐಫೋನ್ ಫಿಫ್ಟೀನ್ ತಗೊಳ್ಳಿ ಅಂತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನೀವು ಹೊಸ ಮಾಡೆಲ್ನು ತಗೊಂಡಂಗಾಗುತ್ತೆ. ತುಂಬ ಎ ಐ ಫೀಚರ್ಗಳು ಐಫೋನ್ ಫಿಫ್ಟೀನ್ಗೆ ತುಂಬ ಅಡ್ವಾನ್ಸ್ ಇದೆ. ಆಪಲ್ ಇಂಟೆಲಿಜೆನ್ಸ್ದು ತುಂಬ ಫೀಚರ್ಗಳು ಐಫೋನ್ ಫಿಫ್ಟೀನ್ಗೆ ತುಂಬ ಜಾಸ್ತಿ ಸಿಗುತ್ತೆ. ಯಾಕಂದರೆ ಪಂಚೋಲ್ ಕ್ಯಾಮ್ರಾ ಇರೋದ್ರಿಂದ ತುಂಬ ಅಡಿಷ್ನಲ್ ಫೀಚರ್ಗಳು ಸಿಗುತ್ತೆ. ಅದಕ್ಕೋಸ್ಕರ ಈ ಪಂಚ್ ಐಫೋನ್ ಫಿಫ್ಟೀನು ಬೆಸ್ಟ್ ಆಗುತ್ತೆ. ಮತ್ತು ಅದನ್ನು ಬಿಟ್ಟರೆ ಪ್ರೈಸು ತುಂಬ ಡಿಫ್ರೆನ್ಸ್ ಇದೆ ಹೇಳ್ಬೇಕು ಅಂದರೆ. ಯಾಕಂದರೆ ಐಫೋನ್ ತರ್ಟೀನು ಫಿಫ್ಟೀನು ತರ್ಟೀನ್ ಒಂದು ನಲವತ್ತೆಂಟು ಸಾವಿರಕ್ಕೆ ಪ್ರೈಸ್ ಸಿಗ್ಬೋದು ಅಪ್ರಾಕ್ಸಿಮೇಟ್ಲಿ ಆಫರ್ಲಿ ತೊಗೊಂಡ್ರೆ. ಈ ಐಫೋನ್ ಫೋರ್ಟೀನ್ ಒಂದು ಐವತ್ತ ಮೂರು ಐವತ್ನಾಲ್ಕು ಐವತ್ತೈದು ಈ ಪ್ರೈಸ್ ರೇಂಜಲ್ಲಿ ಸಿಗುತ್ತೆ ಆಫರ್ ಟೈಮಲ್ಲಿ ತೊಗೊಂಡ್ರೆ. ಈ ಐಫೋನ್
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಫಿಫ್ಟೀನ್ ಬಂದರೆ ಫಿಫ್ಟೀನ್ ಒಂದು ಐವತ್ಮೂ ಈಗ ಅರವತ್ತ್ಮೂರು ಗಂಟೆನೋ ಬಂದಿತ್ತು ಆಫರಲ್ಲಿ. ಬಟ್ ಈಗ ರೀಸೆಂಟಾಗಿ ಬರೋಂಥ ನೆಕ್ಸ್ಟು ಇನ್ನೇನು ಎರಡು ತಿಂಗಳಲ್ಲಿ ಮೊಬೈಲ್ ಯಾರೇ ತೊಗೊಬಂದ್ರು ಕೂಡ ನೆಕ್ಸ್ಟ್ ತಿಂಗಳು ಎರಡು ತಿಂಗಳು ಬಿಟ್ಟು ತೊಗೊಂಡ್ರೆ ಸಕ್ಕತ್ ಕ್ರೇಜಿ ಆಫರ್ಗಳು ಬರುತ್ತೆ. ಯಾಕಂದರೆ ಬಿಗ್ ಬಿಲಿಯನ್ ಡೇ, ಫ್ಲಿಪ್ಕಾರ್ಟು, ಅಮೆಝಾನ್ದು ಪ್ರೈಮ್ ಡೇಸಲ್ಲೂ ಸಿಕ್ಕಾಪಟ್ಟೆ ಆಫರ್ಗಳು ಸಿಗುತ್ತೆ. ಆ ಟೈಮಲ್ಲಿ ನೀವೇನೇ ಐಫೋನ್ ಯಾರೇ ತೊಗೊಂಡ್ರು ಕೂಡ ಲೇಟೆಸ್ಟ್ ಮಾಡಲ್ಗಳಿಗೆ ಒಂದು ಐವತ್ತು ಐವತ್ತೆಂಟು ಅರವತ್ತು ಸಾವಿರದೊಳಗಡೆ ನಿಮಗೆ iPhone fifteen ಸಿಗುತ್ತೆ ನೋಡಿ. ಈಗ ಈಗ ತಗೊಂಡ್ರೆ ನೀವು iPhone ತಗೋತೀನಿ ಅಂತ ಅಂದ್ಕೊಂಡ್ರೆ ಫೋರ್ಟೀನ್ ತರ್ಟೀನ್ ಫೋರ್ಟೀನ್ನ ಈಗಲೂ ತಗೋಬೇಡಿ. iPhone ಯಾವ ಫೋನ್ನೇ ಯಾವ್ದನ್ನೇ ತಗೋತೀನಿ ಅಂದರೂ ಕೂಡ ಈ ಟೈಮಲ್ಲಿ ತಗೊಳಕ್ಕೆ ಹೋಗಬೇಡಿ. ಇನ್ನೆಷ್ಟು ಇನ್ನು ಟೂ ಮಂತ್ಸ್ ವೆಯ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಎಲ್ಲ ನೀವು ಏ ಯಾವ ಮೊಬೈಲ್ ತಗೋಬೇಕು ಅಂತಿರ್ತಾರೆ ಎಲ್ಲಕ್ಕೂ ಕೂಡ ಸಿಕ್ಕಾಪಟ್ಟೆ ಆಫರ್ ಇರುತ್ತೆ. ಅವಾಗ ತಗೊಂಡ್ರೆ ನಿಮಗೆ ದುಡ್ಡು ಉಳಿಯುತ್ತೆ, ಒಳ್ಳೆ ಬ್ರ್ಯಾಂಡ್ ಸಿಗುತ್ತೆ. ಐಫೋನಲ್ಲಿ ತಗೋತೀನಿ ಅಂದರೆ ತರ್ಟೀನ್ ಫೋರ್ಟೀನ್ ಬೇಡಲೇ ಬೇಡ, ಸ್ಕಿಪ್ ಮಾಡಿ. ಒಳ್ಳೊಳ್ಳೆ ಫ್ಯೂಚರ್ ಇರೋದು, ಫ್ಯೂಚರಿಸ್ಟಿಕ್ ನಿಮಗೆ ಮುಂದಕ್ಕೆ ಯೂಸ್ ಮಾಡ್ತೀನಿ ಅಂದ್ರೆ ಟೈಪ್ ಸಿ ಇರುತ್ತೆ, ಪಂಚೋಲ್ ಇರುತ್ತೆ. ಐಫೋನ್ ಸಿಕ್ಸ್ಟೀನು ಮೇಜರ್ ಚೇಂಜಸ್ ಇಲ್ಲ, ಅದನ್ನು ನೋಡಿದ್ರೆ ನಿಮ್ಗೆ ಏನು ಮೇಜರ್ ಕಾಣಿಸಲ್ಲ. ಅದಕ್ಕೋಸ್ಕರ ಫಿಫ್ಟೀನು ಸಿಕ್ಸ್ಟೀನಲ್ಲಿ ಮೇಲ್ಗಡೆ ಮೇಜರ್ ಈಗ ಬರ್ತಿರೋದ್ರಲ್ಲಿ ಲೀಕ್ಸ್ಗಳ ಪ್ರಕಾರ ಹೇಳೋದಾದ್ರೆ ಕ್ಯಾಮ್ರಾ ಓರಿಯೆಂಟೇಷನ್ ಒಂದು ಚೇಂಜ್ ಆಗಿದೆ ಅನ್ನೋದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಸೇಮ್ ಟು ಸೇಮ್ ಇರುತ್ತೆ. ಫ್ರಂಟಿಂದ ನೋಡ್ರೆ ಯಾವ್ದು ಐಫೋನ್ ಫಿಫ್ಟೀನು ಸಿಕ್ಸ್ಟೀನ್ ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಫಿಫ್ಟೀನ್ ತಗೊಳ್ಳಿ, ಫ್ಯೂಚರ್ ಆಗಿರುತ್ತೆ. ಬ್ಯಾಟ್ರಿಲಿ ಏನು ಮೇಜರ್ ಆಗಿ ಚೇಂಜಸ್ ಏನು ಮಾಡಿಲ್ಲ, ಸ್ವಲ್ಪ ಕೆಪಾಸಿಟಿ ಮೇಜರ್ ಆಗಿ ಅಂಥದ್ದೇನು ಇಲ್ಲ. ಚಿಪ್ಪಲ್ಲಿ ಸ್ವಲ್ಪ ಚೇಂಜಸ್ ಇರೋದ್ರಿಂದ ಬಯೋನಿಕ್ ಎ ಸಿಕ್ಸ್ಟೀನ್ ಇದೆ, ಅದರಲ್ಲಿ ಸ್ವಲ್ಪ ಫೋರ್ ನ್ಯಾನೋಮೀಟರ್ ಟೆಕ್ನಾಲಜಿ ಇರೋದ್ರಿಂದ ಅದು ಸ್ವಲ್ಪ ಬ್ಯಾಟ್ರಿ ಕನ್ಸಂಪ್ಷನ್ ಸ್ವಲ್ಪ ಕಡಿಮೆ ಮಾಡಿ ಬ್ಯಾಟ್ರಿ ಲೈಫ್ ಸ್ವಲ್ಪ ಜಾಸ್ತಿ ಬರುತ್ತೆ. ಅದನ್ನು ಬಿಟ್ಟರೆ ಬ್ಯಾಟ್ರಿಲೂ ಕೂಡ ಅಂತ ಮೇಜರ್ ಮೇಜರ್ ಆಗಿ ಚೇಂಜಸ್ ಆಗಿಲ್ಲ. ಫೇಸ್ ಅನ್ಲಾಕು, ಡೈನಮಿಕ್ ಫೇಸ್ ಅನ್ಲಾಕ್ ಇರೋದು ಸೇಮ್ ಎಲ್ಲಾದ್ರೂ ಕೂಡ. ಅದು ಈಗ ತಗೋಬೇಕು ಅಂತಿರೋ ಫೋರ್ಟೀನ್ ಲೆ ಪ್ರೈಸ್ಗೆ ಒಂದು ಎರಡು ಮೂರು ಸಾವಿರ ಜಾಸ್ತಿ ಹಾಕಿದ್ರೆ ಫಿಫ್ಟೀನೇ ಸಿಗುತ್ತೆ ಲೇಟೆಸ್ಟ್ ಮಾಡಲು. ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ಬಗ್ಗೆ ಮಾತೇ ಆಡಲ್ಲ, ಯಾಕಂದರೆ ಅವೆಲ್ಲ ತುಂಬ ಕಾಸ್ಟ್ಲಿ ನಮಗೆಲ್ಲ ಮಿಡಲ್ ಕ್ಲಾಸರಲ್ಲೂ. ನಾವು ಆಲ್ಮೋಸ್ಟ್ ಎಲ್ಲ ತುಂಬ ಸೇಲ್ ಆಗೋದಂದರೆ ಈ ಪ್ರೋ ಸೀರೀಸು ನಾನ್ ಪ್ರೋ ಸೀರೀಸ್ಗಳೇ ತುಂಬ ಸೇಲ್ ಆಗೋದು ಇಂಡಿಯಾದಲ್ಲಿ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ಮಾಡಿದೆ. ಸೊ ನೋಡೋದಿಲ್ಲ ಈ ವಿಡಿಯೋದಲ್ಲಿ ನಾನು ಐಫೋನ್ ಫಿಫ್ಟೀನ್ನ ಯಾಕೆ ತೊಗೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋಸ್ಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಎಲ್ರಿಗೂ ಬಾಯ್.